ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಚೆನ್ನಾಗಿದ್ದೀವಿ. ಇವತ್ತು ನಾಳೆ ಆಯುಧ ಪೂಜೆ ಇರೋದ್ರಿಂದ ಇವತ್ತೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಒಂದು ಸ್ವಲ್ಪ ಪಾತ್ರೆ ಎಲ್ಲ ಬಿದ್ದಿತ್ತು, ಪಾತ್ರೆ ಎಲ್ಲ ಬೆಳಗ್ಕೊತಾ ಇದ್ದೀನಿ. ಪಾತ್ರೆ ಎಲ್ಲ ಬೆಳಗಿನ ಆಯುಧ ಪೂಜೆ ಅಂದರೆ ಗೊತ್ತು ತಾನೇ, ಟಿ ವಿ, ಮನೆಯಲ್ಲಿರೋ ಪಾತ್ರೆಗಳು ಎಲ್ಲ ತೊಳೆದು ಸ್ಟೌವು, ಕಿಟಕಿ ಎಲ್ಲ ಒರೆಸ್ಬೇಕಲ್ವ, ಎಲ್ಲ ಒರೆಸೋದಕ್ಕೆಲ್ಲ ರೆಡಿ ಮಾಡ್ಕೊಂಡು ಎಲ್ಲ ಪಾತ್ರೆ ಎಲ್ಲ ಬೆಳಗ್ಬಿಟ್ಟೆಲ್ಲ ಒರೆಸೋದಕ್ಕೆಲ್ಲ ಒರೆಸ್ಕೊತಾ ಇದ್ದೀನಿ. ನೀವೆಲ್ಲ ಏನು ಮಾಡ್ತಾಯಿದ್ದೀರಾ ಫ್ರೆಂಡ್ಸ್? ನೀವೆಲ್ಲ ಆಯುಧ ಪೂಜೆ ಎಲ್ಲ ಮಾಡ್ತಾ? ನಮ್ಮ ಮನೇಲಂತೂ ನನಗೆ ಒಬ್ಬರು ಎಲ್ಪ್ ಮಾಡೋರು ಯಾರೂ ಇಲ್ಲ, ನಾನೇ ಮಾಡಬೇಕು ಕೆಲಸ ಅಲ್ಲ.
నేను చేతిలేదా?
ಯಾರು ಯಾರು ಕೆಲಸ ಮಾಡಿಕೊಡೋರು ಯಾರೂ ಇಲ್ಲ. ಅದೇನೇ ಕೆಲಸ ಇದ್ರೂ ನಾನು ಒಬ್ಬಳೇ ಮಾಡಬೇಕು. ಅದೇನು ಕರ್ಮ ಮಾಡ್ಕೊಂಬಂದಿದ್ದೀವೋ ಏನೋ ಗೊತ್ತಿಲ್ಲ, ಒಬ್ಬರು ಎಲ್ಪಿಂಗ್ ಅಂತ ಇಲ್ಲ. ಅಲ್ಲಲ್ಲಿ ನೋಡ್ತಾಯಿದ್ರೆ ಇಷ್ಟ ಆಗುತ್ತೆ, ಎಲ್ಲ ಕೆಲಸ ಮಾಡಿಕೊಡ್ತಾರೆ. ನಮ್ಮ ಮನೇಲಂತೂ ಒಂದು ಕೆಲಸನೂ ಮಾಡಿಕೊಡಲ್ಲ ಯಾರೂ. ಆಮೇಲೆ ಇದು ಪಾತ್ರೆ ಎಲ್ಲ ಬೆಳ್ಕೊಂಡು ಸ್ಟೌವೆಲ್ಲ ಒರೆಸ್ಕೊಂಡೆ.
ನನ್ನ ಮಗಳು.
ಒರೆಸ್ಕೊಂಡು ಟಿ ವಿ, ಆಮೇಲೆ ಕಿಟಕಿಗಳು ಎಲ್ಲ, ಮನೆಯೆಲ್ಲ ಧೂಳು ಹೊಡೆದು ಎಲ್ಲ ರೆಡಿ ಮಾಡಿದ್ವಿ. ಇವತ್ತು ಅಡುಗೆ ಕೆಲಸ ಕೂಡ ಮಾಡಿಲ್ಲ. ನಮ್ಮ ಪಾಪ ನಮ್ಮಮ್ಮ ಸಾರು ಮಾಡಿ ಪಲ್ಯ, ಬಾಳೆಕಾಯಿ ಪಲ್ಯ ಮಾಡಿ ತೊಗೊಂಬಂದು ಕೊಟ್ಟರು. ಅದೇ ಮಧ್ಯಾಹ್ನಕ್ಕಾಯಿತು. ನಾನು ಬರೀ ಅನ್ನ ಮಾಡಿಕೊಂಡೆ ಅಷ್ಟೇ. ಇನ್ನು ಬಾಗಿಲೆಲ್ಲ ಒರೆಸ್ಕೊಂಡೆ. ಬಾಗಿಲು, ರೂಮ್, ಕಿಟಕಿಗಳು ಫುಲ್ ಕೆಳಗಡೆ ಎಲ್ಲ ಸೋಪ್ ಹಾಕಿ ಎಲ್ಲ ಒರೆಸಿ ಮಾಡಿ ಇಷ್ಟೊತ್ತಾಯಿತು ಕೆಲಸ. ಆಮೇಲೆ ಕಬೋರ್ಡ್ಗಳ ಆಮೇಲೆ ಕಬೋರ್ಡ್ಗಳೆಲ್ಲ ಕ್ಲೀನ್ ಮಾಡಿಕೊಂಡೆ. ಸ್ಟೌದು ಕಿಟಕಿಗಳೆಲ್ಲ ಎಣ್ಣೆ ಜಿಡ್ಡಾಗಿತ್ತಲ್ವ, ಮೇಲೆಲ್ಲ ಒರೆಸಿರ್ಲಿಲ್ಲ, ತುಂಬ ದಿನ ಆಗೋಗ್ಬಿಟ್ಟಿತ್ತು. ಅದನ್ನೆಲ್ಲ ಒರೆಸ್ಕೊಂಡೆ, ಒರೆಸ್ಕೊಂಡಿದ್ದೀನಿ. ಆಮೇಲೆ ಇನ್ನು ಫ್ರೆಂಡ್ಸ್, ಹೂವುಗಳೆಲ್ಲ ಏನು ರೇಟ್ ಆಗಿದೆಯೋ ಗೊತ್ತಿಲ್ಲ, ಹಬ್ಬಕ್ಕೆಲ್ಲ ಜಾಸ್ತಿ ಆಗಿಬಿಟ್ಟಿರುತ್ತೆ ಹೂವುಗಳೆಲ್ಲ ರೇಟು. ಇನ್ನು ಗಂದಿಗೆ ಅಂಗಡಿಗೆ ಹೋಗ್ಬಿಟ್ಟು ಪೂಜೆ ಸಾಮಾನುಗಳೆಲ್ಲ ತೊಗೊಂಬರ್ಬೇಕು. ಇನ್ನು ಅದಕ್ಕೆಲ್ಲ ಹೋಗಬೇಕು. ನಾವೇನು ಸಿಂಪಲ್ಲಾಗಿ ಆಚರಿಸ್ಕೊತೀವಿ, ನಮ್ಮದೇನು ಅಂಗಡಿ ಇಲ್ಲ, ಪೂಜೆ ಮಾಡೋಕ್ಕೇನು ಇಲ್ಲ, ಮನೇಲಿ ಮಾತ್ರ ಪೂಜೆ ಅಷ್ಟೇ. ಸುಮ್ಮನೆ ನಮ್ಮ ಯಜಮಾನ್ರದ್ದೊಂದು ಗಾಡಿ ಇದೆ, ಅದಕ್ಕೊಂದು ಸ್ವಲ್ಪ ಪೂಜೆ ಮಾ ಒಂದು ಸ್ವಲ್ಪ ಹೂವು ಇಟ್ಟು ಪೂಜೆ ಮಾಡ್ಕೊತಾರೆ. ನನ್ನ ಮಗಂದೊಂದು ಸೈಕಲ್ಲು, ಅದಕ್ಕೆ ಅವನು ಒರೆಸ್ದು ಅದನ್ನು ತೊಳೆದು ಎಲ್ಲ ಕ್ಲೀನ್ ಮಾಡಿ ಅದನ್ನು ಪೂಜೆ ಮಾಡ್ಕೊತಾನೆ ಅವನು. ನಮ್ಮ ಯಜಮಾನ್ರಂತೂ ಮಾಡಿದ್ರೆ ಮಾಡಿದ್ರು, ಬಿಟ್ಟರೆ ಬಿಟ್ಟರು, ಇಲ್ಲಾಂದರೆ ಸಂಕ್ರಾಂತಿಗೆ ಮಾಡ್ಕೊತೀನಿ ಅಂತಾರೆ, ಇಲ್ಲಾಂದರೆ ದೀಪಾವಳಿಗೆ ಮಾಡ್ಕೊತೀನಿ ಅಂತಾರೆ. ಒಂದು ವರ್ಷವೂ ಆ ಗಾಡಿಗೆ ಪೂಜೆ ಮಾಡಿದ್ದೇ ನಾನು ನೋಡಿಲ್ಲ. ನಾವೇ ಅರ್ಶಿನ ಕುಂಕುಮ ಇಟ್ಟು ಹೂವು ಇಟ್ಟು, ಅಯ್ಯೋ ನಮ್ಮನೆ ಗಾಡಿ ಅಲ್ವಾ ಅಂತ ನಾವು ನಾನೇ ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಹೂವು ಇಟ್ಬಿಡ್ತೀನಿ. ಏನಕ್ಕೆ ಆ ಥರ ಮಾಡೋದಂದರೆ, ನಮ್ಮ ಯಜಮಾನ್ರು ಎಲ್ಲಿ ಗಾಡಿ ಪೂಜೆ ಮಾಡಬೇಕಂದ್ರೆ ಒಂದು ದಿನಕ್ಕೂ ಒಂದು ಸ್ವೀಟ್ ತೊಗೊಂಬಂದು ಪೂಜೆ ಮಾಡಬೇಕಲ್ವಾ, ಅದನ್ನು ಯಾಕೆ ತೊಗೊಂಬಂದು ಮಾಡಬೇಕು ಅನ್ನೋ ಕಷ್ಟನೋ ಏನೋ ಗೊತ್ತಿಲ್ಲ. ಇದುವರೆಗೂ ನಾನು ಎಷ್ಟೊಂದು ಸಲ ಹೇಳಿದ್ರೆ ಕೂಡ ಪೂಜೆ ಮಾಡೋಣ ಅಂತ ಒಂದು ದಿನಕ್ಕೂ ನಿಂತು ಆ ಗಾಡಿಗೆ ಅವ್ರು ಪೂಜೆ ಮಾಡಿದ್ದು ಇಲ್ಲ. ಗಾಡಿಗೆ ಅಲ್ಲ, ಮನೆಗೆ ಕೂಡ ಅವ್ರು ಪೂಜೆ ಮಾಡಲ್ಲ. ಏನು ಮಾಡೋದು, ನಾವು ಮಾಡಿದ್ರೂ ಓಹೋ ಏನು ಪೂಜೆಗೆ ಹೂವಕ್ಕೆಲ್ಲ ಕಾಸೆಲ್ಲ ಖರ್ಚು ಮಾಡಿಬಿಡ್ತೀಯೇನೋ ಅಂತ ಅಂತಾರೆ. ಅದು ನಾನು ಕೊಡೋ ಖರ್ಚು ಕಾಸಲ್ಲೇ ನಾನು ಪೂಜೆಗೆ ಹೂವು ಗೀವು ಎಲ್ಲ ನಾನೇ ತೊಗೊಂಬರೋದು. ಒಂದು ಸ ಒಂದು ದಿವಸನಾದ್ರೂ ಹೋಗು, ಹಬ್ಬ ಆಗ್ತಾಯಿದೆ ಹೋಗಿ ತಗೋ ಹೋಗಿ ನಿನಗೆ ಪೂಜೆಗೆ ಖರ್ಚಿಗೆಲ್ಲ ದುಡ್ಡು ಅಂತ ಒಂದಿನನೂ ಕೊ ಇದುವರೆಗೂ ಕೊಟ್ಟಿಲ್ಲ. ಅದೇನು ದೇವ್ರ ಮೇಲೆ ಭಕ್ತಿ ಇದೆಯೋ ಇಲ್ವೋ ಏನೋ ಒಂದು ಅರ್ಥ ಆಗಲ್ಲ. ಆದ್ರೂ ನಾನಂತೂ ನನ್ನ ಕೈಲಾದಷ್ಟು ನಾನೊಂದು ಸ್ವಲ್ಪ ಉಳಿಸ್ಕೊಂಡು ಎಲ್ಲನೂ ರೆಡಿ ಮಾಡ್ಕೊತೀನಿ. ನನ್ನ ಕೈಲಾದಷ್ಟು ನಾನು ಪೂಜೆ ಎಲ್ಲ ಮಾಡ್ಕೊತೀನಿ. ನಾನಂತೂ ಪೂಜೆಗೆಲ್ಲ ಹಿಂದೆ ಮುಂದೆ ನೋಡಲ್ಲ. ನನ್ನ ಕಾ ಒಂದು ಸ್ವಲ್ಪ ಕೂಡಿಟ್ಟಿರೋ ಕಾಸಲ್ಲೇ ಏನು ಬೇಕೋ ಅದು ತೊಗೊಂಬಂದು ಅದನ್ನು ತೊಗೊಂಬಂದು ನಾನು ಮಾಡ್ಕೊತೀನಿ. ನಮ್ಮ ಯಜಮಾನ್ರನ್ನು ನಾನು ಇದು ನೋಡಲ್ಲ, ಅವರು ಕೊಡ್ತಾರೆ ನಾನು ಮಾಡಬೇಕು ಅನ್ನೋದು ಇದಿಲ್ಲ, ನಾನೇ ಮಾಡ್ಕೊಂಬಿಡ್ತೀನಿ ಪೂಜೆಗೆ ಏನು ಬೇಕೋ ತೊಗೊಂಬಂದು. ಆಮೇಲೆ ಇಷ್ಟು ಇವತ್ತೆಲ್ಲ ಕೆಲಸನೇ ಸರೋಯಿತು. ಮನೆ ಎಲ್ಲ ಒರೆಸಿ, ಬಾಗಿಲು ತೊಳೆದು, ಬಾಗಿಲು ಒರೆಸಿ, ಕಿಟಕಿ ಒರೆಸಿ, ಅದೆಲ್ಲ ನನ್ನ ಮಗ ಒಂದು ಸ್ವಲ್ಪ ಆಚೆ ಆಟ ಆಡ್ತಾ ಇರೋದ್ರಿಂದ ಒಂದು ಸ್ವಲ್ಪ ಅವ್ನು ವೀಡಿಯೋ ಮಾಡೋಕ್ಕಾಗಿಲ್ಲ, ಅದಕ್ಕೆ ಇಷ್ಟು ಮಾಡಿದ್ದಾನಷ್ಟೇ. ಇನ್ನು ನಾಳೆ ಇವತ್ತೆಲ್ಲ ಫುಲ್ಲು ಎಲ್ಲ ಒರೆಸಿ ಗಿರ್ಸಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ನಾಳೆ ಎಲ್ಲ ಅರಿಶಿನ ಕುಂಕುಮ ಇಟ್ಟು ಹೂವು ಎಲ್ಲ ತೊಗೊಂಬಂದು ಹೂವು ಎಲ್ಲ ಹಾಕಿ ನಾಳೆ ಸಿಂಪಲಾಗಿ ಪೂಜೆ ಮಾಡ್ತೀವಿ. ನಾಡಿದ್ದು ವಿಜಯದಶಮಿ ದಿವಸ ನಾವು ಪೂಜೆ ಮಾಡೋ ನಾಳೆ ಮಾಡ್ತೀವಿ. ನಾಳೆ ಮಾಡಿಬಿಟ್ಟು ವಿಜಯದಶಮಿ ದಿವಸ ನಾವು ಪೂಜೆ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿರ್ಬೋದು ಅಂದ್ಕೊತೀನಿ. ಇನ್ನೂ ಜಾಸ್ತಿ ಆಗ್ತಾಯಿತ್ತು ಈ ಥರ ಎಲ್ಲ ಒರೆಸೋದೆಲ್ಲ ಮಾಡೋಷ್ಟ್ರಲ್ಲಿ ನನ್ನ ಮಗ ಆಚೆ ಹೋಗೋದ್ರಿಂದ ಮಾಡೋಕ್ಕಾಗಿಲ್ಲ. ಅದಕ್ಕೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮಾಡ್ದಿರ ಇರಬೇಡಿ. ನೋ ವಿಡಿಯೋ ಫುಲ್ಲು ನೋಡಿ, ನಿಮಗೆ ನಿಮ್ಮ ಅಭಿಪ್ರಾಯನ ನನಗೆ ತಿಳಿಸಿ ತಿಳಿಸಿ ನಾನು ಅದಕ್ಕೆ ಕಾಯ್ತಾ ಇರ್ತೀನಿ. ನನ್ನ ಕಮೆಂಟ್ ಮಾಡಿ ತಿಳಿಸಿ ಹೇಗಿದೆ. ನಾನೇನಾದರೂ ತಪ್ಪಾಗಿ ಮಾತು, ನಾನು ಇವಾಗ ಫಸ್ಟು ಇವಾಗೇ ಸ್ಟಾರ್ಟ್ ಆಗಿರೋದ್ರಿಂದ ಯೂಟ್ಯೂಬಿಂದ ನಾನು ಯಾವ ಥರ ಮಾತಾಡ್ತಾಯಿದ್ದೀನಿ ಅನ್ನೋದನ್ನು ನೀವು ನನಗೆ ತಿಳಿಸ್ಬೋದು. ನಾನು ಈ ಥರ ಏನಾದರೂ ಸಲಹೆ ಕೊಡ್ಬೋದು ನನಗೆ, ನೀವು ನನಗೆ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಎಲ್ಲರೂ ಒಂದು ಲೈಕ್ ಆದರೂ ಕೊಡಿ. ಲೈಕ್ ನೋಡಿಬಿಟ್ಟು ಕೊಡ್ದಿರ ಇರಬೇಡಿ, ಕಾಯ್ತಾ ಇರ್ತೀನಿ ನಾನು ನಿಮ್ಮ ಲೈಕು, ನಿಮ್ಮ ಸಬ್ಸ್ಕ್ರೈಬ್ ಮಾಡ್ಕೊತೀರಾ ಅಂತ ಕಾಯ್ತಾ ಇರ್ತೀನಿ. ನೋಡ್ತೀರಾ ತಾನೇ? ನಾಳೆ ಒಂದು ಆಯುಧ ಪೂಜೆಗೆ ನಾನು ಮನೆ ಎಲ್ಲ ಕ್ಲೀನಾಗಿದೆ ಎಲ್ಲ, ನಾಳೆ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿ ದೇವ್ರ ಪಾತ್ರೆ ಎಲ್ಲ ತೊಳೆಯೋದೆಲ್ಲ ನಿಮ್ಮ ಜೊತೆ ನಾನು ಹಂಚ್ಕೊತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.